Hi friends, Shilpa's channel Hassanಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ ಬನ್ನಿ. ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ತಟ್ಟುವ ರೊಟ್ಟಿ. ನಮ್ಮ ಹಾಸನ ಕಡೆ ತಟ್ಟೋ ರೊಟ್ಟಿ ಅಂದರೆ ತುಂಬಾ ಫೇಮಸ್ಸು. ಯಾರಿಗೆ ಇಷ್ಟ ಇಲ್ಲ ಅಂತ ಇಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವ್ರಿಗೂ ವಯಸ್ಸಾದವ್ರವ್ರಿಗೂ ಈ ರೊಟ್ಟಿ ಅಂದರೆ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಈ ರೊಟ್ಟಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ರೊಟ್ಟಿ ಮಾಡಲಿಕ್ಕೆ ನಾನು ರಾತ್ರಿ ಅನ್ನ ಏನು ಉಳಿದಿತ್ತು ಆ ಅನ್ನನ ತೊಗೊಂಡಿದ್ದೀನಿ. ಈ ಅನ್ನನ ನಾವು ಈ ರೀತಿ ಎಲ್ಲ ಹೆಪ್ಪೆಲ್ಲ ಬಿಡಿಸ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಇಲ್ಲ ಈ ರೀತಿ ಕುದಿಸ್ಕೊಳ್ಳೋದು ಕಷ್ಟ ಅನಿಸಿದರೆ ನಾವು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಮಾಡ್ಬೋದು. ಇಲ್ಲಿ ನಾನು ನೀರು ಹಾಕ್ಕೊಂಡು ಉಪ್ಪು ಹಾಕಿ ಕುದಿಸ್ಕೊತಾ ಇದ್ದೀನಿ. ನೀಟಾಗಿ ಅದನ್ನು ನಾವು ಕುದಿಲಿಕ್ಕೆ ಬಿಡಬೇಕು. ಎಷ್ಟು ಚೆನ್ನಾಗಿ ಅನ್ನ ಕುದ್ದು ಸಾಫ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ನಾವು ಈ ರೀತಿ ಕುದಿಸ್ಕೊಬೇಕು. ಈಗ ಸ್ಟಾರ್ಟಿಂಗ್ ಮಾಡೋರಿಗೆ ಅದು ಕುದ್ದು ಚೆನ್ನಾಗಿ ನೈಸಾಗಿದ್ರೇ ತಟ್ಟಲಿಕ್ಕಾಗೋದು. ಈಗ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಸ್ವಲ್ಪ ಸಾಫ್ಟ್ ಇಲ್ಲ ಅಂದ್ರೂ ಚೆನ್ನಾಗಿ ಅದನ್ನು ಅವರು ಕೈಲಿ ಮಿತ್ಕೊಂಡು ಮಾಡ್ತಾರೆ. ಹಾಗಾಗಿ ತುಂಬ ಕುದಿಸ್ಲೇಬೇಕು ಅಂತ ಏನಿಲ್ಲ. ಒಂದೆರಡು ಕುದಿ ಬಂದಾಗಲೂ ನಾವು ಈ ರೀತಿ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ತಿರ್ಸ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಕುದಿ ಬಂದಾಗ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನಾನು ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿ ತಿರುಗಿಸ್ಕೊಬೇಕಾದ್ರೆ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ನೀಟಾಗಿ ತಿರುಗಿಸ್ಕೊಂಡು ಮುಚ್ಚಿಟ್ಕೊಬೇಕಾಗತ್ತೆ. ನಾವು ತುಂಬ ಹೊತ್ತು ಈ ರೀತಿ ಹಿಟ್ಟನ್ನು ಹಾಕಿದ ಮೇಲೂ, ಅಕ್ಕಿ ಹಿಟ್ಟು ಹಾಕಿದ ಮೇಲೂ ಗ್ಯಾಸ್ ಫ್ಲೇಮ್ನ ಬಿಟ್ಟರೆ ಅದು ಜಾಸ್ತಿ ಹೀಟಾಗಿ ಏನಾಗುತ್ತೆ, ಮುದ್ದೆ ಮುದ್ದೆ ಥರ ಆಗುತ್ತೆ. ರೊಟ್ಟಿನ ತೊಟ್ಲಿಕ್ಕೆ ಕಷ್ಟ ಅನಿಸುತ್ತೆ, ಅಷ್ಟು ಅದು ಫುಲ್ ಮುದ್ದೆ ಮುದ್ದೆ ಥರ ಆಗುತ್ತೆ. ರೊಟ್ಟಿ ತಟ್ಟೋದಕ್ಕೆ ತೊಟ್ಟೋರಿಗೆ ಕಷ್ಟ ಅನಿಸ್ಬಿಡುತ್ತೆ. ಹಾಗಾಗಿ ಗ್ಯಾಸ್ನ ಆಫ್ ಮಾಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟನ್ನು ಮುಚ್ಚಿಡಬೇಕಾಗುತ್ತೆ. ಪ್ಲೇಟನ್ನು ಮುಚ್ಚಿಟ್ಟು ಅದನ್ನು ನಾವು ಗ್ಯಾಸ್ ಮೇಲಿಂದ ಕೆಳಗಡೆಗೆ ಎತ್ತಿಟ್ಟರೆ ಅದು ಸ್ವಲ್ಪ ಹೊತ್ತು ನೀಟಾಗಿ ಆಗುತ್ತೆ. ಇವಾಗ ನೋಡಿ, ನಾನು ಸ್ವಲ್ಪ ಹೊತ್ತು ಆದಮೇಲೆ ತೊಗೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಡಲೇಬೇಕು ಅಂತೇನಿಲ್ಲ. ಚಟ್ನಿ ಎಲ್ಲ ಮಾಡ್ಕೊಬೇಕು ಅಂದರೆ ಓಕೆ, ಮಾಡೋದು ಏನಿಲ್ಲ, ನಾವು ತಕ್ಷಣಕ್ಕೆ ಮಾಡಬೇಕು ಅಂದರೆ ಆವಾಗಲೇ ಮಾಡ್ಬೋದು. ಸುಡ್ತಿರುತ್ತೆ ನೋಡಿ, ನೀವು ಕೈ ಹಾಕಿ. ನಮಗೆ ಏನಂದರೆ ಅದ್ರ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಾವು ರೊಟ್ಟಿನ ತಟ್ಟಿ ಎಕ್ಸ್ಪೀರಿಯೆನ್ಸ್ ಇರುತ್ತಲ್ವ, ಹಾಗಾಗಿ ತಟ್ತೀವಿ. ಈ ರೀತಿ ಎಲ್ಲ ನಾವು ರೆಡಿ ಮಾಡ್ಕೊಬೇಕು. ಒಂದು ಬಟ್ಲಲ್ಲಿ ಹಸಿಟ್ಟು ಇಟ್ಕೊಂಡಿದ್ದೀನಿ ನೋಡಿ, ರಾಗಿ ಅಕ್ಕಿ ಹಿಟ್ಟು, ಮತ್ತು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಸಾಕಾಗಿಲ್ಲ ಅಂದರೆ ಈ ರೀತಿ ತಣ್ಣೀರನ್ನ ಹಾಕ್ಕೊಂಡು ಹಾಕ್ಕೊಂಡು ನಾವು ಈ ರೀತಿ ಕೈಯಿಂದ ಕಿವುಚ್ಕೊಬೇಕು. ಕಿವುಚ್ಕೊಂಡು ನಾವು ಈ ರೀತಿ ಒಂದು ಉಂಡೆ ಆಕಾರಕ್ಕೆ ನಾವು ಮಾಡ್ಕೊಬೇಕಾಗತ್ತೆ. ಒಂದು ರೊಟ್ಟಿ ತಟ್ಟಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಇಷ್ಟನ್ನು ನಾವು ಮಾಡ್ಕೊಬೇಕು. ಇದನ್ನು ಎರಡೂ ಕೈಲಿ ಇಟ್ಕೊಂಡು ನಾವು ತುಂಬ ಚೆನ್ನಾಗಿ ನಾವು ನಾದ್ಕೊಬೇಕಾಗುತ್ತೆ ಕೈಲಿ. ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಎರಡು ಕೈನ ಇಟ್ಕೊಂಡು ಎರಡು ಕೈಯಿಂದನೂ ಈ ರೀತಿ ಚೆನ್ನಾಗಿ ನಾವು ನಾದ್ಕೊಬೇಕು. ಎಷ್ಟು ಚೆನ್ನಾಗಿ ನಾವು ನಾದ್ಕೊತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ನಾನು ಸಾಕಾಗಿಲ್ಲ ಅಂತ ಹೇಳಿ ಮತ್ತೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ರೀತಿ ನಾದ್ಕೊತಾ ಇದ್ದೀನಿ. ಈ ಟೈಮ್ಗೆ ನಾವು ರೊಟ್ಟಿ ಹರಳೆನ ರೀತಿ ಗ್ಯಾಸ್ ಮೇಲೆ ಇಡಬೇಕಾಗುತ್ತೆ. ಏಕೆಂದರೆ ಹೆಂಚು ನೀಟಾಗಿ ಕಾದಿರಬೇಕು. ಹೆಂಚು ನೀಟಾಗಿ ಕಾದಿದ್ರೆ ರೊಟ್ಟಿ ಚೆನ್ನಾಗಾಗುತ್ತೆ. ಹಾಗಾಗಿ ಆ ಕಡೆ ಹೆಂಚು ಕಾಯಕ್ಕಿಟ್ಟು ನಾನು ಈ ರೀತಿ ರೊಟ್ಟಿನ ನಾದ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ನಾವು ರೊಟ್ಟಿನ ನಾದ್ಕೊಬೇಕು. ಬಿಗಿನರ್ಸ್ ಇದ್ದರೆ ಚೆನ್ನಾಗಿ ನೀವು ನಾದ್ಕೊಂಡೇ ರೊಟ್ಟಿನ ಮಾಡಿ, ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ. ಇಲ್ಲಾಂದರೆ ರೊಟ್ಟಿ ಅಷ್ಟು ಚೆನ್ನಾಗಾಗಲ್ಲ, ನಿಮಗೆ ತಟ್ಟೋದಿಕ್ಕೂ ಅಷ್ಟು ಚೆನ್ನಾಗಿ ಬರಲ್ಲ. ಮತ್ತು ಎತ್ತಿ ನಾವು ಏನು ತವದ ಮೇಲೆ ಹಾಕ್ತೀವಲ್ಲ ರೊಟ್ಟಿ ಹೆಂಚು ಮೇಲೆ, ಆ ಟೈಮ್ಗೆಲ್ಲ ಅದು ಹರಿದೋಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ನಾದ್ಕೊಬೇಕು. ಮತ್ತೇನೆಂದರೆ ತುಂಬ ಗಟ್ಟಿನೂ ಮಾಡ್ಕೊಬೇಡಿ ಹಿಟ್ಟನ್ನ, ತುಂಬ ತೆಳುವು ಇರಬಾರ್ದು. ಈ ಥರ ಸ್ವಲ್ಪ ಕೈಲಿ ನೀರು ಮಾಡ್ಕೊಂಡು ಮಾಡ್ಕೊಂಡು ನೀವು ನಾದ್ಕೊಳ್ಳಿ. ನೋಡಿ, ಹಿಟ್ಟು ಜಾಸ್ತಿ ಆಯಿತು ಅಂತ ನಾನು ಎತ್ತಿ ಇಡ್ತಾ ಇದ್ದೀನಿ. ಎಷ್ಟು ಬೇಕಾಗುತ್ತೋ ಅಷ್ಟು, ಅಂದರೆ ನೀವು ಎಷ್ಟು ತೆಳುವು ತೊಟ್ಟಕ್ಕಾಗುತ್ತೋ ಅಷ್ಟು ನೀವು ಹಿಟ್ಟನ್ನು ತೊಗೊಬೇಕಾಗುತ್ತೆ. ನಾನು ಇಷ್ಟು ಹದಕ್ಕೆ ತೊಗೋತಾ ಇದ್ದೀನಿ. ಒಂದು ಉಂಡೆ ಮಾಡಿ ನೋಡಿ ಈ ಥರ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡು ಒಂದು ಉಂಡೆ ಆಯಿತು. ತುಂಬ ತೆಳುವಾದರೆ ಹರಿದೋಗುತ್ತೆ, ತುಂಬ ಗಟ್ಟಿಯಾದರೆ ತಟ್ಟೋದಕ್ಕೇ ಆಗಲ್ಲ, ಅದು ಮುಂದೆನೇ ಹೋಗಲ್ಲ. ಹಾಗಾಗಿ ನೋಡಿ ಈ ಆಕಾರಕ್ಕೆ ಈ ಥರ ಮಾಡ್ಕೊಬೇಕು. ರೊಟ್ಟಿ ಮಾಡೋರಿಗೆ ಇದು ಗೊತ್ತೇ ಇರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ಕೊಡ್ತಾ ಇದ್ದೀನಿ. ಗೊತ್ತಿರೋರು ಸ್ಕಿಪ್ ಮಾಡಿ ಫ್ರೆಂಡ್ಸ್. ನಾನು ರೊಟ್ಟಿ ತೊಟ್ಟೋದಕ್ಕೆ ಒಂದು ಮಣೆನ ತೊಗೊಂಡಿದ್ದೀನಿ. ಈ ಥರ ನಾವು ಹಸಿಟ್ಟನ್ನ ಹಾಕ್ಕೊಬೇಕು. ರೊಟ್ಟಿ ಹಿಟ್ಟೇನಿರುತ್ತೆ ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಈಗ ಬಿಗಿನರ್ಸ್ ಆದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನೇನು ರೊಟ್ಟಿ ತೊಟ್ಲಿಕ್ಕೆ ಮಾಡ್ಕೊಂಡಿದ್ದೆ ಅದನ್ನಿಟ್ಟು ಅದ್ರ ಮೇಲೆ ಸ್ವಲ್ಪ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಕೈಯಿಂದ ನಾವು ತಟ್ಟಬೇಕು, ಇನ್ನೊಂದು ಕೈನ ಈ ರೀತಿ ಇಟ್ಕೊಬೇಕು. ಅಂದರೆ ಈಗೇನಾಗುತ್ತೆ, ಅದು ಒಡೆದೋಗ್ಬಾರ್ದು, ಸೈಡಲ್ಲೆಲ್ಲ ಮುರಿದೋಗುತ್ತಲ್ಲ, ಅದು ಮುರಿದೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಕೈನ ಇಟ್ಕೊಂಡು ತಟ್ತಾಯಿದ್ದೀನಿ. ನಿಮಗೇನಾದರೂ ಅದು ತಟ್ಟೋದಕ್ಕೆ ಕಷ್ಟ ಅನಿಸಿದ್ರೆ ಸ್ವಲ್ಪ ಈ ರೀತಿ ನೀರು ಮಾಡಿಕೊಂಡು ಕೈನ ಸ್ವಲ್ಪ ನೋಡಿ ಈ ಥರ ನೀರು ಇಟ್ಕೊಂಡಿರಬೇಕು ನಾವು ಒಂದು ಬಟ್ಲಲ್ಲಿ, ಈ ರೀತಿ ತಟ್ಟಬೇಕಾಗುತ್ತೆ. ಸ್ಟಾರ್ಟಿಂಗ್ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ತುಂಬ ತೆಳುವಾಗೆ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ಳಿ. ಆಮೇಲೆ ಆಮೇಲೆ ನೀವು ಟ್ರೈ ಮಾಡ್ತಾ ಮಾಡ್ತಾ ಅದು ಬರುತ್ತೆ. ಸ್ಟಾರ್ಟಿಂಗೇ ನಾವು ತೆಳುವು ಮಾಡ್ತೀವಿ ಅಂತ ಅಂದರೆ ಕಷ್ಟ ಅನಿಸುತ್ತೆ. ಹಾಗಾಗಿ ಈಗ ಮಾಡ್ತಾ ಮಾಡ್ತಾ ಅದರ ಅನುಭವ ಬರ್ತಾ ಬರ್ತಾ ನಮಗೇ ಗೊತ್ತಾಗುತ್ತೆ. ಈ ರೀತಿ ತೊಟ್ಕೊಬೇಕು. ತೊಟ್ಕೊಂಡು ಫುಲ್ಲು ನೋಡಿ ನೀರನ್ನು ನಾವು ಈ ರೀತಿ ಕೈಗೆ ಹಾಕ್ಕೊಂಡು ಹಾಕ್ಕೊಂಡು ತೊಟ್ಕೊಬೇಕಾಗತ್ತೆ. ನಿಮಗೆ ಗೊತ್ತಾಗುತ್ತೆ ನೀರು ಹಾಕ್ಕೊಬೇಕಾ ಇವಾಗ ಬೇಡವಾ ಅನ್ನೋದು, ಅದು ನಮಗೆ ಗೊತ್ತಾಗುತ್ತೆ. ಈ ರೀತಿ ಸೈಡಲ್ಲಿ ಏನಾದರೂ ಹರಿದು ಅಥವಾ ಮುರಿದೋಗ್ತಾ ಇದ್ದರೆ ನಾವು ಆ ಥರ ಶೇಪ್ನ ಕೊಟ್ಕೊಂಡು ಕೊಟ್ಕೊಂಡು ನೀಟಾಗಿ ಈ ರೀತಿ ತೊಟ್ಕೊಬೇಕಾಗುತ್ತೆ. ಈ ರೀತಿ ತೊಟ್ಕೊಳ್ಳುವಾಗ ನಾವು ಆಲ್ರೆಡಿ ಏನು ಹೆಂಚಿನ ಕಾಯಕ್ಕೆ ಇಟ್ಟಿರ್ತೀವಲ್ಲ, ಹೆಂಚನ್ನ ನಾವು ನೀಟಾಗಿ ಕಾಯಿಸ್ಕೊಬೇಕು. ನೀವು ಈ ರೀತಿ ತೊಟ್ಟಿ ಆದಮೇಲೆ ಹೆಂಚಿಟ್ಟರೆ ಟೈಮ್ ಹಿಡಿಯುತ್ತೆ. ಆ ಟೈಮ್ ಆಯಿತು ಅಂತ ನೀವು ಹಾಕಕ್ಕೆ ಹೋಗಬೇಡಿ. ಅದು ಹೆಂಚು ಕಾದಿದೆಯಾ ಇಲ್ವಾ ಅಂತ ನೋಡಿಕೊಂಡೇ ನಾವು ಹಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ರೊಟ್ಟಿ ಏನಾಗುತ್ತೆ, ಹೆಂಚಿಗೆ ಅಂಟ್ಕೊಂಡ್ಬಿಡುತ್ತೆ.
ಎದ್ದೇಳೋದೇ ಇಲ್ಲ. ಹಾಗಾಗಿ ಹೆಂಚನ್ನ ನೀಟಾಗಿ ಫುಲ್ ಫ್ಲೇಮ್ನ ಬಿಟ್ಟೇ ನೀವು ಹೆಂಚನ್ನ ಕಾಯಿಸಬೇಕು. ನೀವು ನಾನು ರೊಟ್ಟಿ ತಟ್ತಾ ಇದ್ದೀನಲ್ಲ ಅಂತ ಹೇಳಿಬಿಟ್ಟು ಮೀಡಿಯಮ್ಗೆ ನೀವು ಫ್ಲೇಮ್ಗೆ ಇಟ್ಟರೆ ಅದು ಮಧ್ಯದಲ್ಲಿ ಮಾತ್ರ ಏನಾಗಿರುತ್ತೆ, ಕಾದಿರುತ್ತೆ, ಸೈಡಲ್ಲಿ ಅದು ಕಾಯ್ದಿರಲ್ಲ. ಹಾಗಾಗಿ ನಾವು ಫುಲ್ ಫ್ಲೇಮ್ನ ಬಿಡಬೇಕು. ಈ ರೀತಿ ನೋಡಿ ಬಂತು, ಫುಲ್ ಒಂದು ದೊಡ್ಡ ರೊಟ್ಟಿನೇ ನೀಟಾಗಿ ದೊಡ್ಡ ಸೈಜಲ್ಲೇ ಬಂದಿದೆ. ಇವಾಗ ನಾವು ಹೆಂಚು ಕಾದಿದೆಯಾ ಇಲ್ವಾ ಅಂತ ಹೇಳಿ ನೋಡಿಕೊಂಡು ಆಮೇಲೆ ಹಾಕ್ಕೊಳ್ಳೋಣ. ನಾವು ನೀರನ್ನು ತೊಗೊಂಡು ಈ ರೀತಿ ಹೆಂಚು ಮೇಲೆ ಹಾಕಿದರೆ ಅದು ಸೌಂಡ್ ಬರುತ್ತೆ. ಸೊ ಸೈಡಿಗೂ ಹಾಕಿ ನೋಡಬೇಕು, ಬಂದಿದೆ ಅಂದರೆ ಹೆಂಚು ಕಾದಿದೆ ಅಂತ ಹೇಳಿ ಆ ಟೈಮ್ಗೆ ನಾವು ಹಾಕ್ಕೊಬೇಕು. ಹೆಂಚು ಕಾಯ್ದೆ ಯಾವುದೇ ಕಾರಣಕ್ಕೂ ರೊಟ್ಟಿನ ಹಾಕ್ಕೊಂಬೇಡಿ, ರೊಟ್ಟಿ ಎದ್ದೇಳೋದೇ ಇಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ನೋಡಿಕೊಂಡೇ ಹೆಂಚನ್ನು ಕಾಯಿಸ್ಕೊಂಡು ನೀಟಾಗಿ ಹಾಕ್ಕೊಳ್ಳಿ. ಈ ರೀತಿ ರೊಟ್ಟಿನ ನಾವು ಹಾಕುವಾಗ ಬಲಗೈಯಿಂದ ತೆಗೆದು ಎಡಗೈ ಮೇಲೆ ನಾವು ಏನು ರೊಟ್ಟಿ ತಟ್ಟಿರ್ತೀವಿ ಇಟ್ಟು ಈ ರೀತಿ ಬಲಗೈನ ರೊಟ್ಟಿ ಅಡಿಕೆ ಇಟ್ಕೊಂಡು ಎತ್ತಿ ಈ ರೀತಿ ನಾವು ರೊಟ್ಟಿ ತೆಗೆದ್ಮ್ಯಾಕೆ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಕೈ ಹಾಕಿದರೆ ಅದು ನೀಟಾಗಿ ಸರಿಯಾದ ರೀತಿ ಬರುತ್ತೆ. ಹಾಕಿದ ತಕ್ಷಣ ನಾವು ಟಚ್ ಮಾಡಲಿಕ್ಕೆ ಹೋಗಬಾರ್ದು, ಫುಲ್ ಫ್ಲೇಮ್ನ ಬಿಟ್ಟು ನಾವು ರೊಟ್ಟಿನ ಮಾಡಬೇಕು ಯಾವತ್ತಿಗೂ ಅಷ್ಟೇ. ಒಂದು 2 to 3 minutes ಆದಮೇಲೆ ನಾನು ಏನು ಚೆಕ್ ಮಾಡ್ದ ರೀತಿ ಚೆಕ್ ಮಾಡಿ ಸುತ್ತ ಎಲ್ಲ ಎದ್ದಿದೆ ಬರ್ತಾಯಿದೆ ಅಂತ ನಿಮ್ಗೆ ಅನಿಸಿದರೆ ಆವಾಗ ಏನು ಮಾಡಬೇಕು, ನೀರನ್ನು ತೊಗೊಂಡು ಈ ರೀತಿ ನಾವು ಸರವಬೇಕು. ಏನು ಅದು ಅಕ್ಕಿ ಹಿಟ್ಟಿರುತ್ತೆ, ಅಕ್ಕಿ ಹಿಟ್ಟು ಕಂಪ್ಲೀಟ್ ಮುಚ್ಚೋ ರೀತಿಯಲ್ಲಿ ತುಂಬಾ ನೀರು ಹಾಕ್ಕೊಂಬೇಡಿ, ರೊಟ್ಟಿ ಚೆನ್ನಾಗಾಗಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಬಿಗಿನರ್ಸ್ ಇದ್ದರೆ ಪರವಾಗಿಲ್ಲ, ನೀವು ಒಂದು ಸ್ವಲ್ಪ ಹಾಕ್ಕೊಂಡೇ ಮಾಡಿ, ಏನಾಗಲ್ಲ, ಆಮೇಲೆ ಆಮೇಲೆ ನಿಮಗೇನೆ ಗೊತ್ತಾಗುತ್ತೆ. ಈ ರೀತಿ ಕೈಲಿ ಸರ್ವೋದಕ್ಕೆ ನಿಮಗೆ ಸುಡುತ್ತೆ ಅನಿಸಿದರೆ ಒಂದು ಮಡಿ ಬಟ್ಟೆನ ಇಟ್ಕೊಳ್ಳಿ, ಕಾಟನ್ ಬಟ್ಟೆನ ಸ್ವಲ್ಪ ಒಂದು ಕೈ ಹಿಡಿಯಾಗುವಷ್ಟು ಅದನ್ನು ನೆನೆಸಿ ಹಿಂಡ್ಬಿಟ್ಟು ಅದರ ಸಹಾಯದಿಂದ ನೀವು ಸರ್ವಿದ್ರೂ ಕೂಡ ನೀಟಾಗಿ ರೊಟ್ಟಿ ಆಗುತ್ತೆ. ಈ ರೀತಿ ನಾವು ಎರಡೂ ಬದಿಯಲ್ಲಿ ಅವಾಗವಾಗ ತಿರ್ಸ್ಕೊಂಡು ಬೇಯಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ನಿಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಕ್ರಿಸ್ಪಿಯಾಗಿ ನೀವು ಮಾಡ್ಕೊಬೋದು. ಇಲ್ಲ ಈಗ ವಯಸ್ಸಾಗಿರೋರು ತಿನ್ನೋಕ್ಕಾಗಲ್ಲ ಮಕ್ಕಳು ಅಂತ ಅನಿಸಿದರೆ ನೀವು ಸಾಫ್ಟಾಗಾದರೂ ಮಾಡ್ಕೊಬೋದು. ಅನ್ನನ ರುಬ್ಬಿ ಮಾಡಿಕೊಂಡ್ರೆ ಸಾಫ್ಟಾಗೇ ಬರುತ್ತೆ. ಈಗ ನಮ್ಮ ಮನೇಲಿ ಸ್ವಲ್ಪ ಕ್ರಿಸ್ಪಿಯಾಗಿಯೇ ಇಷ್ಟಪಡ್ತಾರೆ, ಹಾಗಾಗಿ ನಾನು ರೊಟ್ಟಿನ ಅನ್ನ ಬೇಯಿಸ್ಕೊಂಡು ಮಾಡಿದೆ. ಅನ್ನ ಬೇಯಿಸ್ಕೊಂಡು ಮಾಡಿದರೆ ಸ್ವಲ್ಪ ಟೇಸ್ಟೂ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ. ಆ ರೊಟ್ಟಿ ತಿನ್ನೋದಕ್ಕೆ ಖಡಕ್ಕಾಗಿದ್ರೇ ಚೆಂದ ಅಂತ ಹೇಳಿ ನಾನು ಈ ರೀತಿ ಮಾಡ್ತೀನಿ. ಯಾರಿಗೆ ಹೆಂಗೆ ಬೇಕೋ ಹಾಗೆ ಮಾಡಿದ್ರೇ ಚೆಂದ. ನಮಗೂ ಒಂಥರ ನೆಮ್ಮದಿ ಅನಿಸುತ್ತೆ. ನಾವು ಮಾಡಿರೋ ಅಡುಗೆನ ಇಷ್ಟಪಟ್ಟು ತಿಂದರೆ ಏನೋ ಒಂಥರ ನಮಗೆ ಖುಷಿ ಅನಿಸುತ್ತೆ. ಆ ದಿನ ಎಲ್ಲ ನಾವು ನೆಮ್ಮದಿಯಾಗಿರ್ತೀವಿ. ಚೆನ್ನಾಗಿಲ್ಲ, ಅವರು ಚೆನ್ನಾಗಿ ಇಷ್ಟಪಟ್ಟು ತಿಂದಿಲ್ಲ ನಾವು ಮಾಡಿರೋದನ್ನು ಅಂದಾಗ ಒಂಥರ ಬೇಜಾರು ಕೂಡ ಅನಿಸುತ್ತೆ. ಹಾಗಾಗಿ ಈಗ ನಾನು ಇದಕ್ಕೆ ಹುಚ್ಚೆಳ್ಳು ಚಟ್ನಿನ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಹುಚ್ಚೆಳ್ಳು ಚಟ್ನಿ ಮತ್ತು ಹುಚ್ಚೆಳ್ಳು ಪೌಡ್ರು ಎರಡೂ ಮಾಡಿದ್ದೆ. ಚಟ್ನಿ ಪೌಡ್ರನ್ನ ಮಕ್ಕಳು ಕೇಳಿದರು ಅಂತ ಹೇಳಿ. ಹುಚ್ಚೆಳ್ಳು ಚಟ್ನಿ ರಾಗಿ ರೊಟ್ಟಿಗೆ ಫೇಮಸ್ಸು. ಆದರೆ ಮಕ್ಕಳು ರಾಗಿ ರೊಟ್ಟಿ ಬೇಡ ಅಮ್ಮ, ಅಕ್ಕಿ ರೊಟ್ಟಿನೇ ಬೇಕು ಅಂದರು. ಹಾಗಾಗಿ ಅಕ್ಕಿ ರೊಟ್ಟಿನೇ ಮಾಡಿದ್ದೆ. ಇದ್ರ ಜೊತೆಗೆ ನಾವು ಕಾಯಿ ಚಟ್ನಿ ಆಗಿರ್ಬೋದು ಅಥವಾ ಯಾವುದಾದ್ರೂ ಕರ್ರಿ, ತರಕಾರಿ ಪಲ್ಯ, ಗೊಜ್ಜು ಈ ಥರದ್ದು ಏನು ಮಾಡಿದ್ರೂ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಚಟ್ನಿಗೆ ನಾನೇನು ಹುಚ್ಚೆಳ್ಳು ಚಟ್ನಿ ಮಾಡಿದ್ದೆ, ಅದಕ್ಕೆ ಮೊಸರನ್ನ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಎರಡು ರೆಸಿಪಿನ ನಾನು ಹಾಕ್ತೀನಿ, ಹುಚ್ಚೆಳ್ಳು ಚಟ್ನಿ ಮತ್ತು ಏನು ಹುಚ್ಚೆಳ್ಳು ಚಟ್ನಿ ಪೌಡ್ರು ಇದೆಯಲ್ಲ ಅದು ಎರಡನ್ನೂ ನಾನು ಹಾಕ್ತೀನಿ. ಗುರೆಳ್ಳು ಅಂತಲೂ ಕರೀತಾರೆ, ಬಟ್ ನಮ್ಮ ಕಡೆ ಎಲ್ಲ ನಾವು ಹುಚ್ಚೆಳ್ಳು ಅಂತಲೇ ಕರಿತೀವಿ. ಈ ರೀತಿ ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಇದು ಅಪ್ಲೋಡ್ ಆದ ತಕ್ಷಣವೇ ನೋಡಿ ಮಾಡ್ಕೊಳ್ಳಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ, ರೊಟ್ಟಿ ಹೇಗೆ ಮಾಡಿದ್ರಿ, ನಿಮ್ಗೆ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you friends.